ವಿಶೇಷವಾಗಿ ಭಗವದ್ಗೀತೆಯ ಚಿಂತನೆಯನ್ನು, ಅಧ್ಯಯನವನ್ನು ಮಾಡುವಾಗ ಪ್ರಧಾನವಾಗಿ ನಮಗೆ ಮೊದಲು ಗಮನ ಹರಿಸಬೇಕಾದ ಅಂಶ ಏನು ಅಂದರೆ ಮೋಕ್ಷಶಾಸ್ತ್ರ ಇದು ಅಂತ ಮೊದಲು ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ಗೀತೆಯನ್ನು ನಾವು ತೆರೆದರೆ ಅದರಲ್ಲಿ ಎಲ್ಲ ವಿಚಾರಗಳು ಸಿಗ್ತದೆ. ಕರ್ಮಕ್ಕೆ ಸಂಬಂಧಪಟ್ಟ ವಿಷಯವೂ ಇದೆ, ಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯವೂ ಇದೆ, ಮನಸ್ಸಿಗೆ ಸಂಬಂಧಪಟ್ಟ ವಿಷಯ ಇದೆ, ಇಂದ್ರಿಯ ನಿಗ್ರಹಕ್ಕೆ ಸಂಬಂಧಪಟ್ಟ ವಿಷಯ ಇದೆ. ಅನೇಕ ವಿಚಾರಗಳನ್ನು ಕೃಷ್ಣದೇವರು ಉಪದೇಶ ರೂಪವಾಗಿ ಅರ್ಜುನರಿಗೆ ತಿಳಿಸಿ ಜಗತ್ತಿಗೆ ಸಂದೇಶ ಕೊಟ್ಟಿದ್ದಾನೆ. ಆದರೆ ಪ್ರಧಾನವಾಗಿ ಗೀತೆಯ ಹಿನ್ನೆಲೆ ಏನು ಅಂತಂದರೆ ಮೋಕ್ಷವನ್ನು ತಿಳಿಸುವ ಶಾಸ್ತ್ರ ಅದು. ಅದಕ್ಕೆ ಅದನ್ನು ನಮ್ಮಲ್ಲಿ ವೇದಾಂತ ಗ್ರಂಥಗಳ ಜೊತೆಗೆ ಸೇರಿಸಿದ್ದಾರೆ. ಕೆಲವರು ಆ ಗೀತೆಯನ್ನು ಅದೊಂದು ಯುದ್ಧದ ಪ್ರಚೋದನೆಯನ್ನು ಮಾಡುವ ಶಾಸ್ತ್ರ ಅಂತ, ಆ ನಿಟ್ಟಿನಲ್ಲಿ ಭಗವದ್ಗೀತೆ ಒಂದು ಹಿಂಸಾತ್ಮಕ ಶಾಸ್ತ್ರ ಅಂತ ಹೇಳೋದಿದೆ. ಆದರೆ ಪ್ರಾತಸ್ಮರಣೀಯ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ತಮ್ಮ ಅನೇಕ ಲೇಖನಗಳಲ್ಲಿ, ಅನೇಕ ಸಂದೇಶಗಳಲ್ಲಿ ತಿಳಿಸುವಂತೆ ಭಗವದ್ಗೀತೆಯ ರಚನೆಯಾದದ್ದು, ದೇವರದನ್ನು ಉಪದೇಶ ಮಾಡಿದ್ದು ಮೋಕ್ಷವನ್ನು ಹೊಂದಲಿಕ್ಕೆ ಯಾವ ರೀತಿ ಸಾಧನೆ ಮಾಡಬೇಕು. ಸಾಧಕನಾದವನು ಸಾಧನೆಯನ್ನು ಮಾಡದೇ ಇದ್ದರೆ ಮೋಕ್ಷ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಕೂಡ ಯಾವುದೇ ಒಂದನ್ನು ಪಡಿಬೇಕು ಅಂತಾದರೆ ಅದಕ್ಕೆ ತಕ್ಕದಾದ ಸಾಧನೆ ನಮ್ಮಲ್ಲಿರಬೇಕು. ಒಂದು ಪರೀಕ್ಷೆಯಲ್ಲಿ ಪಾಸಾಗಿ ಉತ್ತೀರ್ಣನಾಗಬೇಕು ಅಂತಾದರೆ ಆ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪಠ್ಯವನ್ನು ಅಧ್ಯಯನ ಮಾಡಬೇಕು, ಅದು ಅವನಿಗೆ ಕರ್ತವ್ಯ. ಆ ಅಧ್ಯಯನವನ್ನೇ ಮಾಡದೆ ನಾನು ಉತ್ತೀರ್ಣನಾಗಬೇಕು, ಒಳ್ಳೆಯ ಸ್ಥಾನ ಪಡಿಬೇಕು ಅಂದರೆ ಸಾಧ್ಯ ಇಲ್ಲ. ಹಾಗೆ ಜೀವನದಲ್ಲಿ ಉತ್ತಮವಾದ ಫಲ, ಪರಮಪದ, ಮೋಕ್ಷ ಇದನ್ನು ಪಡಿಬೇಕು ಅಂತ ಆಸೆ ಇದ್ದ ಮಾತ್ರಕ್ಕೆ ಮೋಕ್ಷ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆ ಮೋಕ್ಷವನ್ನು ಪಡಿಬೇಕು ಅಂತಾದರೆ ಅದಕ್ಕೆ ತಕ್ಕದಾದ ಸಾಧನೆಯನ್ನು ಮಾಡಬೇಕು. ಆ ಸಾಧನೆಯನ್ನು ತಿಳಿಸುವ ಗ್ರಂಥವೇ ಅದು ಭಗವದ್ಗೀತೆ. ಈ ವಿಚಾರವನ್ನು ನಾವು ಯಾಕೆ ಗಮನ ಹರಿಸಬೇಕು ಅಂತಂದರೆ, ಸಾಮಾನ್ಯವಾಗಿ ನೋಡೋದು ಅಂತಾದರೆ ಪ್ರಸಂಗ ಬಂದದ್ದೇನೋ ಗೀತೆಯಲ್ಲಿ ಅಂದರೆ ಅರ್ಜುನರು ವಿಷಾದವನ್ನು ವ್ಯಕ್ತಪಡಿಸಿದರು. ಬಾಂಧವರನ್ನು ಸಂಹಾರ ಮಾಡಬೇಕು, ತಂದೆ, ತಾತ, ಮುತ್ತಾತ, ಮಕ್ಕಳು, ಮೊಮ್ಮಕ್ಕಳು, ಐದಾರು ತಲೆಮಾರಿನ ಎಲ್ಲ ಬಾಂಧವರು ಎದುರು ಕಾಣ್ತಾ ಇದ್ದಾರೆ. ಇವರನ್ನೆಲ್ಲ ಸಂಹಾರ ಮಾಡಿ, ಇವರನ್ನೆಲ್ಲ ಕೊಂದು, ಇವರ ರಕ್ತಸಿಕ್ತವಾದಂತಹ ಆ ವಿಕಾರವಾದ ಶರೀರ ಪಾತವಾದದ್ದನ್ನು ಕಂಡು ಆನಂತರ ಈ ಸಿಂಹಾಸನದಲ್ಲಿ ಕೂತು ರಾಜ್ಯಭಾರ ಮಾಡುವ ಸೌಭಾಗ್ಯ ನಮಗೆ ಬೇಕಾ ಬೇಡ ಅಂತ ಅವರು ಯುದ್ಧದಿಂದ ವಿಮುಖರಾಗಲಿಕ್ಕೆ ಪ್ರಯತ್ನ ಪಟ್ಟದ್ದು. ಆಗ ಕೃಷ್ಣ ಪರಮಾತ್ಮ ನೋಡು, ಯುದ್ಧ ಅನ್ನೋದು ವಿಹಿತವಾದ ಕರ್ತವ್ಯ, ನೀನೊಬ್ಬ ಕ್ಷತ್ರಿಯ, ಕ್ಷತ್ರಿಯನಾದವನಿಗೆ ಯುದ್ಧ ಕರ್ತವ್ಯ, ನೀನು ಅದನ್ನು ಅನುಷ್ಠಾನ ಮಾಡು ಅಂತ ಹೇಳಿ ಯುದ್ಧ ಆರಂಭ ಮಾಡಿಸಿಬಿಟ್ರೆ ಮುಗಿದೋಯ್ತು. ಆದರೆ ದೇವರು ಅಷ್ಟನ್ನೇ ಮಾಡೋದಿಲ್ಲ. ಕೃಷ್ಣ ಪರಮಾತ್ಮ ವಿಸ್ತಾರವಾಗಿ ಉಪದೇಶ ಮಾಡುತ್ತಾನೆ. ಜೀವರ ನಿತ್ಯತ್ವವನ್ನು ಮೊದಲು ತಗೊಳ್ತಾನೆ. ಜೀವರು ನಿತ್ಯ, ದೇಹ ನಾಶವಾದರೂ ಕೂಡ ಜೀವ ನಿತ್ಯ. ನೋಡಿ, ಈ ವಿಚಾರದ ಹರಕತ್ ಅವಶ್ಯಕತೆ ಆ ಪ್ರಸಂಗಕ್ಕೆ ಇಲ್ಲ.
ಯಾಕೆ ಅಲ್ಲಿ ಅವರಿಗೆ ಬೇಸರ ಮಾಡಿಕೊಂಡದ್ದು, ಬಾಂಧವರು ಸಾಯ್ತಾ ಇದ್ದಾರೆ, ಬಾಂಧವರನ್ನು ಕೊಂದು ನಾನು ಪೀಠದಲ್ಲಿ ಕುತ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂತ. ಅದಕ್ಕೆ ಬಾಂಧವರ ಸಂಹಾರವಾದರೂ ಕೂಡ ನಿನ್ನ ಕರ್ತವ್ಯ ಇದು ಅಂತ ಕರ್ತವ್ಯ ಪ್ರಜ್ಞೆ ಮೂಡಿಸಿದ್ರೆ ಸಾಕು. ಕರ್ಮಣ್ಯೇವಾಧಿಕಾರಸ್ಥೆ ಅನ್ನೋ ಒಂದು ಶ್ಲೋಕ ಉಪದೇಶ ಮಾಡೋದು, ಯುದ್ಧವನ್ನು ಮಾಡು ಅಂತ ಹೇಳೋದು. ಹಾಗೆ ಮಾಡೋದಿಲ್ಲ ದೇವರು. ದೇವರು ಬೇಕಾದಷ್ಟು ತತ್ವಗಳನ್ನು ಉಪದೇಶ ಮಾಡಿದ್ದಾನೆ. ಮೊದಲಿಗೆ ಜೀವರ ನಿತ್ಯತ್ವ ಹೇಳುತ್ತಾನೆ, ತನ್ನ ನಿತ್ಯತ್ವವನ್ನು ಹೇಳುತ್ತಾನೆ, ಜೀವ ಪರಮಾತ್ಮನಲ್ಲಿರತಕ್ಕ ಭೇದವನ್ನು ತೋರಿಸ್ತಾನೆ, ಜೀವರಿಗೆ ಬರತಕ್ಕ ದೇಹಗಳಿಗೆ ನಾಶ ಇದೆ ಅಂತ ತೋರಿಸಿಕೊಡ್ತಾನೆ. ಈ ರೀತಿ ಅನೇಕ ಪ್ರಮೇಯಗಳನ್ನು ಉಪದೇಶ ಮಾಡಿದ್ದು ಯಾಕೆ ಅಂದರೆ, ದೇವರು ಕೇವಲ ಯುದ್ಧವನ್ನು ಮಾಡಲಿಕ್ಕೆ ಪ್ರಚೋದನೆ ಮಾಡಲಿಕ್ಕೆ ಮಾತ್ರ ಗೀತೆ ಬರೆದದ್ದಲ್ಲ. ಪ್ರತಿಯೊಬ್ಬ ಸಾಧಕನು ಸಾಧನೆಯನ್ನು ಮಾಡಿ ಮೋಕ್ಷ ಪಡಿಬೇಕಾದರೆ ಏನೆಲ್ಲ ಅವನಿಗೆ ಸಾಧನೆಗಳು ಬೇಕು, ಏನೆಲ್ಲ ಅವನ ಅನುಷ್ಠಾನ ಮಾಡಬೇಕು, ಅದನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಗೀತೆಯನ್ನು ಬರೆದದ್ದು. ಅದಕ್ಕೆ ದೇವರು ಗೀತೆಯಲ್ಲಿ ಉಪದೇಶ ಮಾಡುವಾಗ ಅನೇಕ ವಿಚಾರಗಳನ್ನು ಮಧ್ಯ ಮಧ್ಯದಲ್ಲಿ ಹೇಳುತ್ತಾನೆ. ನೋಡಿ, ದೇವರು ಹೇಳುತ್ತಾನೆ, ಭಕ್ತ್ಯ ತ್ವನನ್ಯಯ ಶಕ್ಯ ಅಹಮೇವಂ ವಿಧೋರ್ಜುನ. ವಿಶ್ವರೂಪವನ್ನೆಲ್ಲ ತೋರಿಸ್ತಾನೆ. ಸಮಗ್ರವಾದ ಪರಮಾತ್ಮನ ವಿಶ್ವರೂಪವನ್ನು ನೋಡಿ ಆಶ್ಚರ್ಯ ಪಡ್ತಾರೆ ಅರ್ಜುನರು. ನಾನು ಎಂದೂ ನೋಡದ ರೂಪ ಇದು ಅಂತ, ಅದ್ಭುತ ಅಂತ ಅನೇಕ ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ದೇವರಂತಾನೆ, ಈ ರೂಪ ನೀನು ನೋಡಲಿಕ್ಕೆ ಕಷ್ಟಪಟ್ಟಿದ್ದೀ ಅಥವಾ ನೋಡದೆ ಎಷ್ಟೋ ಎಷ್ಟು ಸಮಯದಿಂದಲೂ ನೋಡದ ರೂಪ ನೋಡಿದ್ದೇನೆ ಅಂತ ನೀನು ಆಶ್ಚರ್ಯ ಪಡುವುದಲ್ಲ. ಸುದುರ್ದರ್ಶಮಿದಂ ರೂಪಂ ದೃಷ್ಟವಾನಸಿ ಯನ್ಮಮ ದೇವಾ ಅಪ್ಯಸ್ಯ ರೂಪಸ್ಯ ನಿತ್ಯಂ ದರ್ಶನಕಾಂಕ್ಷಿಣ. ಇಂದ್ರಾದಿಗಳಿಗಿಂತ ಕೆಳಗಿನ ಕಕ್ಷೆಯಲ್ಲಿ ಬರತಕ್ಕ ಅನೇಕ ದೇವತೆಗಳು ಇವತ್ತು ನೋಡಬೇಕು ಅಂತ ಬಯಸಿದರೂ ಸುಲಭವಾಗಿ ನೋಡಲಿಕ್ಕಾಗಲ್ಲ. ಅಂಥ ರೂಪವನ್ನು ನೀನು ನೋಡಿದ್ದಿ, ಇದು ನೋಡಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಭಕ್ತಿಯ ತ್ವನನ್ಯ ಶಕ್ಯ, ನಿನ್ನಲ್ಲಿ ಭಕ್ತಿ ಇದೆ, ಭಕ್ತಿಗೆ ಮಾತ್ರ ನಾನು ಲಭ್ಯ ಅಂತ. ನೋಡಿ, ಅರ್ಜುನರು ಯುದ್ಧವನ್ನು ಮಾಡದೆ ವಿಮುಖರಾದಾಗ ಯುದ್ಧ ಮಾಡುವಂಥ ಪ್ರಚೋದನೆ ಮಾಡಲಿಕ್ಕೆ ಹೊರಟ ಗೀತೆಯಲ್ಲಿ ಭಕ್ತಿಯನ್ನು ನಿರೂಪಣೆ ಮಾಡುವ ಅವಶ್ಯಕತೆ ಏನಿದೆ? ಇಡೀ ಒಂದು ಅಧ್ಯಾಯ ಭಕ್ತಿಯೋಗ ಇದೆ, ದೇವರ ಭಕ್ತಿಯ ಮಹತ್ವ ಹೇಳುತ್ತಾನೆ. ಹಾಗಾದರೆ ಇದರಿಂದ ಗೊತ್ತಾಗುವಂತಹದ್ದೇನು ಅಂದರೆ, ಭಗವದ್ಗೀತೆ ಕೇವಲ ಯುದ್ಧದಲ್ಲಿ ವಿಮುಖನಾದ ಅರ್ಜುನನನ್ನು ಯುದ್ಧದಲ್ಲಿ ಪ್ರಚೋದನೆ ಮಾಡಲಿಕ್ಕೆ ಮಾತ್ರ ಬಂದದ್ದಲ್ಲ. ಯುದ್ಧದಂತೆ ಪ್ರತಿಯೊಬ್ಬನಿಗೂ ಅವರವರ ವಿಹಿತ ಕರ್ಮಗಳ ಪ್ರಚೋದನೆಯನ್ನು ಮಾಡಿ ಅವರು ಸಾಧನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು, ಮೋಕ್ಷ ಹೊಂದಲಿಕ್ಕಿರುವ ಸಾಧನೆಗಳು ಯಾವುದು, ಬೇರೆ ಬೇರೆ ರೀತಿಯ ಸಾಧನ ಕ್ರಮಗಳನ್ನು ಬೇರೆ ಬೇರೆ ಕಡೆಯಲ್ಲಿ ನಾವು ಕಾಣ್ತೇವೆ, ಅದರಲ್ಲಿ ವಿರೋಧಗಳು ಕಾಣುತ್ತದೆ. ಹಾಗಿರುವಾಗ ಒಂದು ಮಾರ್ಗದಲ್ಲಿ ಸಾಗಬೇಕು ಅಂತಾದರೆ ಸರಿಯಾದ ಮಾರ್ಗ ನಮಗೆ ತೋರಬೇಕು. ಅದನ್ನು ತೋರಿಸಿಕೊಡಲಿಕ್ಕೆ ಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ಉಪದೇಶ ಮಾಡಿದ್ದಾನೆ. ಅನೇಕ ದಾರ್ಶನಿಕರು ಈ ಭಾರತದಲ್ಲಿ ಬಂದಿದ್ದಾರೆ. ಹಾಗಾಗಿ ಗೀತೆ ಬರುವ ಮುನ್ನ ಕೆಲವು ಮತಗಳು ಬಂದಿವೆ, ಗೀತೆ ಬಂದ ನಂತರವೂ ಕೆಲವು ಮತಗಳು ಬಂದಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಚಿಂತನೆಯನ್ನು ಕೊಟ್ಟಿದ್ದಾರೆ.
ಹಾಗಾಗಿ ನೋಡಿ, ನಾವು ಗೀತೆಯನ್ನು ಚಿಂತನೆ ಮಾಡುವಾಗ ಮೋಕ್ಷವನ್ನು ಹೊಂದಲಿಕ್ಕೆ ಯಾವ ರೀತಿ ಸಾಧನೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿಯೇ ಗೀತೆಯನ್ನು ಓದ್ತಾ ಬರಬೇಕು. ಆಗ ನಮಗೆ ಗೀತೆಯ ಮರ್ಮ ಅರ್ಥ ಆಗ್ತದೆ. ಅದು ಬಿಟ್ಟು ಕೇವಲ ಶ್ಲೋಕ ಶ್ಲೋಕಾರ್ಥವನ್ನೇ ನೋಡ್ತಾ ಹೋಗ್ತೇವೆ ಅಂತಾದರೆ ಸಂಸ್ಕೃತದ ಜ್ಞಾನ ಅಭಿವೃದ್ಧಿ ಆಗಬಹುದಷ್ಟೇ. ಅದು ಗೀತಾಶಾಸ್ತ್ರ ವೇದಾಂತಶಾಸ್ತ್ರದ ಅಧ್ಯಯನ ಆಗೋದಿಲ್ಲ. ನಮ್ಮಲ್ಲಿ ಗೀತೆಯ ಅಧ್ಯಯನವನ್ನು ಮಾಡುವವರಿಗೆ ಎಲ್ಲರಿಗೂ ಗೊತ್ತು, ಉಪನಿಷತ್ಸು ಅಂತ ಹೇಳ್ತೇವೆ ಅದರ ಕೊನೆಯಲ್ಲಿ ಅಧ್ಯಾಯ ಮುಗಿಸುವಾಗ. ಅದು ಹೊಸ ವೇದ ಅಲ್ಲ ಅದು, ಆದರೆ ವೇದದಷ್ಟೇ ಅದಕ್ಕೆ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಹೊಸ ವೇದಗಳೆಲ್ಲ ಇರೋದು ಯಾವುದಕ್ಕೆ? ವೇದಾಹ್ಯೇ ವೈನಂ ವೇದಯಂತಿ. ವೇದಗಳೆಲ್ಲ ಇರೋದು ಪರಮಾತ್ಮನ ಪ್ರತಿಪಾದನೆ ಮಾಡಲಿಕ್ಕೆ. ಹಾಗಾದರೆ ವೇದಗಳೆಲ್ಲ ಹೊರಟದ್ದು ದುಃಖಗಳನ್ನು ಪರಿಹಾರ ಮಾಡಿ ಸಾಧಕನಿಗೆ ಮೋಕ್ಷವನ್ನು ಹೊಂದಲಿಕ್ಕೆ ಯಾವ ಮಾರ್ಗ ಅಂತ ತೋರಿಸ್ಲಿಕ್ಕೆ ವೇದ ಹೊರಟದ್ದು. ಹಾಗಾದರೆ ಆ ವೇದದ ದಾರಿಯಲ್ಲಿಯೇ ಇರುವಂತಹ ಗೀತೆಯು ಕೂಡ ಮೋಕ್ಷವನ್ನು ತಿಳಿಸಿಕೊಳ್ಳಲಿಕ್ಕೆ ಹೊರಟ ಗ್ರಂಥ. ಈ ಎಚ್ಚರ ನಮಗೆ ಬೇಕು. ಆ ದೃಷ್ಟಿಯಲ್ಲಿ ಕೆಲವರು ಏನು ಹೇಳುತ್ತಾರೆ ಅಂದರೆ ಕರ್ಮ ಮಾತ್ರ ಸಾಕು ಅಂತ ಹೇಳುತ್ತಾರೆ. ನೀವು ದೇವರು ದೇವರು ಪ್ರೀತನಾಗಲಿ, ಅವನಿಗೆ ಕರ್ಮ ಅರ್ಪಣೆ ಮಾಡೋದು ಇದು ಯಾವುದು ಬೇಡ, ಕರ್ಮ ಮಾಡಿ, ಚೆನ್ನಾಗಿ ಕರ್ಮ ಅನುಷ್ಠಾನ ಮಾಡಿ, ನಿಮಗೆ ಫಲ ಸಿಗ್ತದೆ. ಅದಕ್ಕೆ ಅವ್ರು ಹೇಳೋದು ಕರ್ಮ ಪ್ರಧಾನ ಅಂತ. ಕರ್ಮಕ್ಕೆ ಒಬ್ಬ ಅಧ್ಯಕ್ಷನಾಗಿ ಆ ಕರ್ಮ ಸರಿ ಉಂಟೋ ತಪ್ಪುಂಟೋ ಅಂತ ಒಬ್ಬ ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಫಲವನ್ನು ಮತ್ತೊಬ್ಬ ಕೊಡ್ತಾನೆ ಅಂತ ಕಲ್ಪನೆ ಮಾಡುವ ಬದಲು ನಾನೊಂದು ಕರ್ಮ ಮಾಡಿದ್ದೇನೆ, ಆ ಕರ್ಮಕ್ಕೆ ತಕ್ಕ ಫಲ ಆಯಿತು, ಸಾಕಲ್ಲ. ಹಾಗಾದರೆ ಕರ್ಮ ಒಂದು ಇದೆ, ಆ ಕರ್ಮಕ್ಕನುಗುಣವಾಗಿ ನಮ್ಮ ಕರ್ಮವನ್ನು ನಾವು ಅನುಷ್ಠಾನ ಮಾಡಬೇಕು. ನಾನೊಬ್ಬ ಸಮಾಜದಲ್ಲಿ ನಾಲ್ಕಾರು ಜನರ ಮಧ್ಯದಲ್ಲಿರತಕ್ಕ ವ್ಯಕ್ತಿ, ಹಾಗಾಗಿ ನಾಲ್ಕಾರು ಜನಕ್ಕೆ ಉಪಕಾರವಾಗುವ ಒಂದು ಕರ್ಮವನ್ನು ನಾನು ಮಾಡಿದೆ, ನಾಲ್ಕಾರು ಜನ ನನಗೆ ಪ್ರಶಂಸೆಯನ್ನು ಮಾಡಿದರು, ಹಾಗಾದರೆ ಕರ್ಮ ಮಾಡಿದೆ, ಫಲ ಸಿಕ್ಕಿತು, ಸಾಕಲ್ಲ. ಅದು ಬಿಟ್ಟು ಕರ್ಮವನ್ನು ನೋಡಲಿಕ್ಕೆ ನಿಯಂತ್ರಣ ಮಾಡಲಿಕ್ಕೆ ಒಬ್ಬ ಅಧ್ಯಕ್ಷ ಇದ್ದಾನೆ, ಕರ್ಮಾಧ್ಯಕ್ಷ ಅಂತ ದೇವರನ್ನು ಯಾಕೆ ಅಂಗೀಕಾರ ಮಾಡಬೇಕು ಅಂತ ಒಂದು ವಾದ ಇತ್ತು. ಇದೇ ಭಾರತದಲ್ಲೇ ಬಂದ ವಾದಗಳಿವೆಲ್ಲವೂ ಕೂಡ ಅನೇಕ ವಾದಗಳಿವೆ. ಹಾಗಾಗಿ ಅನೇಕ ನಾವು ಗ್ರಂಥಗಳ ಅವಲೋಕನೆ ಮಾಡಿದಾಗ ಕರ್ಮ ಮಾತ್ರ ಸಾಕು, ಕರ್ಮವನ್ನು ನೋಡಿ ಫಲ ಕೊಡತಕ್ಕ ಮತ್ತೊಬ್ಬ ಇದ್ದಾನೆ ಅಂತ ಒಪ್ಪೋದು ಬೇಡ ಅಂತ ಒಂದು ವಾದ ಇದೆ. ಈ ವಾದಗಳಿಗೆಲ್ಲ ಉತ್ತರ ಕೊಟ್ಟದ್ದು bhagavadgita. ಇನ್ನು krishna ಪರಮಾತ್ಮ ಹೇಳ್ತಾನೆ, ಕರ್ಮವನ್ನು ನೀನು ಮಾಡು, ಫಲವನ್ನು ನಾನು ಕೊಡ್ತೇನೆ ಅಂತ ಹೇಳ್ತಾನೆ ದೇವರು. ಯಾಕೆ ಫಲವನ್ನು ನಾನು ಕೊಡ್ತೇನೆ ಅಂತ ಹೇಳಿದ? ದೇವರು ನನ್ನ ಅನುಗ್ರಹದಿಂದ ನೀನು ಉದ್ಧಾರ ಆಗ್ತೀನಿ ಅಂತ ಹೇಳಿದ. ಮತ್ಪ್ರಸಾದಾದ ಅವಾಪ್ನೋತಿ ಪರಾಂ ಶಾಂತಿಂ, ನನ್ನ ಪ್ರಸಾದದಿಂದ ನನ್ನ ಅನುಗ್ರಹದಿಂದ ನಿನಗೆ ಸದ್ಗತಿ ಆಗ್ತದೆ. ಬೇಕಾದಷ್ಟು ದೇವರ ಈ ಮಾತುಗಳಿವೆ. ದೇವರಿದನ್ನು ಹೇಳುವ ಮೂಲಕ ಕರ್ಮವೇ ಫಲ ಕೊಡುತ್ತದೆ ಅನ್ನುವಂಥ ವಾದವನ್ನು ನಿರಾಕರಣೆ ಮಾಡಿದ್ದಾನೆ ದೇವರು. ಇದು ತಿಳ್ಕೊಳ್ಬೇಕಾದು. ಇದಕ್ಕೆ vishnu ರಹಸ್ಯ ಒಂದು ಒಳ್ಳೆ ಕಥೆಯನ್ನು ಹೇಳ್ತದೆ. ಏನು ಅಂತಂದರೆ, ಕರ್ಮವೇ ಫಲ ಕೊಡೋದಲ್ಲ, ಕರ್ಮವನ್ನು ನೋಡಿ ಕರ್ಮಾಧ್ಯಕ್ಷನಾಗಿ ಅಥವಾ ಕರ್ಮಕ್ಕೆ ಅನುಗುಣವಾದ ಫಲವನ್ನು ಮತ್ತೊಬ್ಬ ವ್ಯಕ್ತಿ ಜೀವ ಕೊಡ್ತಾನೆ. ಅಂದರೆ ಒಬ್ಬ ಚೇತನ ಒಬ್ಬ ಇದ್ದಾನೆ, ಇಚ್ಛಾವನ್ನು ಹೊಂದಿರತಕ್ಕ ಇಚ್ಛೆ, ಜ್ಞಾನ, ಕ್ರಿಯೆ, ಪ್ರಯತ್ನ ಇದೆಲ್ಲ ಜಡಕ್ಕೆ ಇಲ್ಲ.
ಕರ್ಮ ಅನ್ನೋದೊಂದು ಜಡ. ನಾನೊಂದು ಯಾಗ ಮಾಡಿದೆ, ನಾನೊಂದು ದಾನ ಮಾಡಿದೆ, ನಾನೊಂದು ನಾಲ್ಕು ಜನಕ್ಕೆ ಉಪಕಾರವಾಗಲಿ ಅಂತ ಒಂದು ಬಾವಿಯನ್ನು ತೋಡಿಸಿದೆ, ಇದೆಲ್ಲ ಏನು ಕರ್ಮ, ಇದೆಲ್ಲ ಜಡವಾದ ಕಾರ್ಯಗಳು. ಈ ಜಡವಾದ ಕ್ರಿಯೆ ಏನೋ ಮಾಡ್ಲಿಕ್ಕೆ ಸಮರ್ಥ ಅಲ್ಲ, ಯಾಕಂದ್ರೆ ಚೇತನ ಅಲ್ಲ, ಹಾಗೆ ಅದಕ್ಕೆ ಇಚ್ಛೆಯೂ ಇಲ್ಲ, ಪ್ರಯತ್ನವೂ ಇಲ್ಲ, ಯಾವುದೇ ವಿಧವಾದ ಜ್ಞಾನವೂ ಇಲ್ಲ. ಹಾಗಾಗಿ ಮಾಡುವ ಕರ್ಮವೇ ಫಲವನ್ನು ಕೊಡೋದಿಲ್ಲ, ಕರ್ಮದ ಅಧ್ಯಕ್ಷನಾದ ಸ್ವಾಮಿಯಾದ ನಾರಾಯಣ ಫಲ ಕೊಡ್ತಾನೆ ಅನ್ನೋದಕ್ಕೆ ಒಂದು ಕಥೆ ಇದೆ. ಏನದು ಅಂದರೆ, ಒಬ್ಬ ಇದೇ ರೀತಿ ಪ್ರಶ್ನೆಯನ್ನು ಮಾಡ್ತಾನೆ, ಕರ್ಮ ಮಾಡಿದರೆ ಸಾಕಲ್ಲ, ಮತ್ತ್ಯಾಕೆ ಆ ಕರ್ಮಾಧ್ಯಕ್ಷನಾಗಿ ದೇವರನ್ನು ಅಂಗೀಕಾರ ಮಾಡಬೇಕು ಅಂತ. ಅದಕ್ಕೆ ಒಬ್ಬ ಋಷಿಗಳು ಅವನಿಗೆ ಉತ್ತರವನ್ನು ಕೊಡ್ತಾರೆ. ಒಬ್ಬ ಕಳ್ಳತ ಇರ್ತಾನೆ, ಆ ಕಳ್ಳ ಕಳ್ಳತನ ಮಾಡ್ತಾನೆ. ಎಲ್ಲಿ ಕಳ್ಳತನ ಮಾಡ್ತಾನೆ? ಯಾರ್ದೋ ಮನೆಯಲ್ಲಿ ಹೋಗಿ ಒಂದು ನಾಲ್ಕಾರು ಪದಾರ್ಥಗಳನ್ನು ಕಳ್ಳತನ ಮಾಡ್ತಾನೆ. ಕಳ್ಳತನ ಮಾಡಿದ ಕರ್ಮವೇ ಫಲವನ್ನು ಕೊಡೋದು ಅಂತಾದರೆ, ನೋಡಿ ಎಷ್ಟೋ ಕಡೆ ಈ ಮಾತು ಇದೆ, ಕಾಯಕವೇ ಕೈಲಾಸ ಅಂತ ಮಾತಿದೆ, ಪ್ರಸಿದ್ಧವಾದ ಮಾತು. ಅಂದರೆ ಕೆಲಸ ಮಾಡೋದಷ್ಟೇ ರೀ, ಎಲ್ಲ ನಮಗೆ ಅದರಿಂದ ಫಲ ಸಿಗತ್ತೆ. ಅದಕ್ಕೆ ಕೆಲಸ ಮಾಡಿದ್ದಕ್ಕೆ ಒಬ್ಬ ಸಂತೋಷ ಪಡಬೇಕು ಅಂತ ಏನಿಲ್ಲ, ಕೆಲಸ ಮಾತ್ರ ಮಾಡಿದ್ರೆ ಆಯಿತು ಅಂತ. ಹಾಗಾಗಿ ಎಷ್ಟೋ ಜನ ನೀವು ಶ್ರೀ ಕೃಷ್ಣಾರ್ಪಣ ವಸ್ತು ಅಂತೆಲ್ಲ ಯಾಕೆ ಹೇಳಬೇಕು, ಕೆಲಸ ಮಾಡಿ ವಿಹಿತ ಕರ್ಮಾನುಷ್ಠಾನ ಮಾಡಿಬಿಟ್ರೆ ಆಯ್ತಷ್ಟೇ. ಇದನ್ನು ದೇವರಿಗೆ ಅರ್ಪಣೆ ಮಾಡಬೇಕು, ದೇವರದನ್ನು ಸ್ವೀಕಾರ ಮಾಡಬೇಕು, ಅವನು ಪ್ರಸನ್ನನಾಗಬೇಕು, ಅವನು ನಮಗೆ ಅನುಗ್ರಹ ಮಾಡಬೇಕು, ಇದೆಲ್ಲ ಬೇಡ ಅಂತ ಕೆಲವರ ವಾದ. ಆದರೆ ಈ ವಾದ ತಪ್ಪು ಅನ್ನೋದಕ್ಕೆ ನಮ್ಮ ಜೀವನದಲ್ಲಿ ಅನುಭವಗಳಿವೆ. ಅದನ್ನು ಆ ವಿಷ್ಣು ರಹಸ್ಯ ಕಥೆ ಹೇಳುತ್ತದೆ. ಅದನ್ನು ಸ್ವಾಮಿಗಳು ಅನೇಕ ಕಡೆಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಏನದು ಕಥೆ ಅಂದರೆ, ಆ ಋಷಿಗಳು ಹೇಳುತ್ತಾರೆ, ಒಬ್ಬ ಕಳ್ಳ ಕಳ್ಳತನ ಮಾಡುತ್ತಾನೆ. ಒಬ್ಬರ ಮನೆಗೆ ಹೋದ, ಅವರ ಮನೆಯಲ್ಲಿದ್ದ ಬಂಗಾರದ ಚೈನನ್ನು ಕದ್ದ. ಮತ್ತೊಬ್ಬರ ಮನೆಗೆ ಹೋದ, ಅವರ ಮನೆಯಲ್ಲಿ ಬೆಳ್ಳಿಯ ದೀಪ ಇತ್ತು, ಅದನ್ನು ಕಳ್ಳತನ ಮಾಡಿದ. ಕರ್ಮವೇ ಫಲ ಕೊಡೋದಾದರೆ ಚೈನು ಕದ್ಕೂಳೆ ಅವನ ಕೈಗೆ ಏಟು ಬೀಳಬೇಕಿತ್ತು. ಕೈಗೆ ಏಟು ಬೀಳಲೇ ಇಲ್ಲ, ಯಾಕಂದ್ರೆ ಅವನು ಮತ್ತೊಂದು ಮನೆಗೆ ಹೋಗಿ ಇನ್ನೊಂದು ಕಳ್ಳತನ ಮಾಡಿದ. ಹೀಗೆ ನಾಲ್ಕಾರು ಮನೆಗಳನ್ನು ಕಳ್ಳತನ ಮಾಡ್ತಾ ಆಮೇಲೆ ರಾಜನ ಅರಮನೆಗೆ ಹೋಗಿ ಕಳ್ಳತನ ಮಾಡಿದ. ಅಷ್ಟೊತ್ತಿಗೆ ರಾಜಭಟ್ರು ಅವನನ್ನು ಹಿಡಿದುಕೊಂಡ್ರು. ನಾಲ್ಕಾರು ಜನರ ಮಧ್ಯದಲ್ಲಿ ಅವನನ್ನು ಕಟ್ಟಿ ಹಾಕಿದರು. ಅಷ್ಟೊತ್ತಿಗೆ ಊರಿನ ಜನ ಬಂದು ಹೇಳಿದರು, ನಮ್ಮ ಮನೆಯಲ್ಲಿ ಇದನ್ನು ಕದ್ದಿದ್ದಾನೆ, ನಮ್ಮ ಮನೆಯಲ್ಲಿ ಇದನ್ನು ಕದ್ದಿದ್ದಾನೆ ಅಂತ. ರಾಜ ಓಹೋ ಇಷ್ಟೆಲ್ಲ ಕಳ್ಳತನ ಮಾಡಿದ್ದಾನ, ಇವನಿಗೆ ಇಂತಿಂಥ ದಂಡನೆಯನ್ನು ಕೊಡಿ ಅಂತ ಆದೇಶ ಮಾಡಿದ. ಅವನಿಗೆ ದಂಡನೆಯನ್ನು ಕೊಟ್ಟರು. ನೋಡಿ, ಮಾಡಿದ ಕರ್ಮ ಅವನು ಚೌರ್ಯ, ಕಳ್ಳತನ ಅನ್ನುವಂಥ ಹೇಯ ಕೃತ್ಯವನ್ನು ಮಾಡಿದ, ಪಾಪಕೃತ್ಯವನ್ನು ಮಾಡಿದ. ಪಾಪಕೃತ್ಯಕ್ಕೆ ಅವನಿಗೆ ಫಲ ಬಂದದ್ದು ಯಾವಾಗ? ಅವನು ಕಳ್ಳತನ ಮಾಡಿದ ಕೂಡ ಕೈ ಮುರಿದು ಬಿಟ್ಟಿದ್ರೆ ಮರು ಕಳ್ಳತನ ಅವನೇ ಮಾಡ್ತಿರ್ಲಿಲ್ಲ. ಅವನು ಎಂಟತ್ತು ಮನೆ ಕಳ್ಳತನ ಮಾಡುವವರೆಗೂ ಅವನ ಕೈಗೆ ಏನೂ ಆಗಲಿಲ್ಲ. ಅರಮನೆಯ ಪದಾರ್ಥವನ್ನು ಕದಿಯೋವರೆಗೂ ಅವನ ಕೈಗೆ ಏನೂ ಆಗಲಿಲ್ಲ. ರಾಜ ಅದನ್ನು ನೋಡಿ ಅದಕ್ಕೆ ಶಿಕ್ಷೆಯನ್ನು ಕೊಟ್ಟ ಮೇಲೆ ಅವನ ಕೈಗೆ ಪೆಟ್ಟು ಬಿದ್ದದ್ದು. ಹಾಗಾದರೆ ಕಳ್ಳತನಕ್ಕೆ ಇರತಕ್ಕಂತಹ ಶಿಕ್ಷಾರೂಪವಾದ ಫಲ ಬಂದದ್ದು ಯಾವಾಗ? ಕರ್ಮ ಮಾಡಿದ ಕೂಡಲೇ ಫಲ ಬರಲಿಲ್ಲ. ಆ ಕರ್ಮವನ್ನು ಒಬ್ಬ ಪರೀಕ್ಷಿಸಿ ಅದಕ್ಕೆ ಫಲವನ್ನು ಕೊಡುತ್ತಾನೆ. ಇದು ಒಳ್ಳೆ ಕೆಲಸದಲ್ಲೂ ಇದೇ ರೀತಿ ನಿಯಮ ಉಂಟು. ನೋಡಿ, ಒಬ್ಬ ಒಂದು ಕಾಡಿನಲ್ಲಿ ಯಾರು ಬಾರದ ಪ್ರದೇಶದಲ್ಲಿ ದೊಡ್ಡ ಹೊಂಡವನ್ನು ತೋಡಿ ನೀರು ಬರೋ ತನಕ ಹಳ್ಳ ಮಾಡಿ ದೊಡ್ಡ ನೀರು ಬಂದ ಮೇಲೆ ಕಲ್ಲು ಕಟ್ಟಿ ಒಂದು ದೊಡ್ಡ ಬಾವಿ ನಿರ್ಮಾಣ ಮಾಡುತ್ತಾನೆ.
ಅದಕ್ಕೆ ಅವನಿಗೆ ರಾಜ ಮರ್ಯಾದೆಯೂ ಮಾಡಲ್ಲ, ರಾಜ ಸನ್ಮಾನವೂ ಮಾಡಲ್ಲ. ಯಾಕೆಂದರೆ ರಾಜನಿಗೆ ಅದು ಗೊತ್ತೇ ಇಲ್ಲ. ಅದೇ ಒಬ್ಬ ರಾಜನ ಆಸ್ಥಾನದ ಸಮೀಪದಲ್ಲಿ ನಾಲ್ಕಾರು ಮನೆಗಳ ಅನುಕೂಲವಾಗಲಿ ಒಂದೊಂದು ಸರೋವರ ಕಟ್ಟಿ ತನ್ನದೇ ದುಡ್ಡಿನ ಖರ್ಚಿನಲ್ಲಿ ಅಲ್ಲಿ ಮಂದಿರಗಳನ್ನು ಕಟ್ಟಿಸಿ ನಾಲ್ಕಾರು ಜನಕ್ಕೆ ಊಟೋಪಚಾರ ಜೀವನಕ್ಕೆ ಅನುಕೂಲವಾಗಲಿ ಅಂತ ವ್ಯವಸ್ಥೆ ಮಾಡಿಕೊಟ್ಟ. ರಾಜ ಒಂದು ದಿನ ಅವನನ್ನು ಕರೆದು ಅವನಿಗೆ ಶಾಲು ಹೊದಿಸಿ ಇವನು ಬಹಳ ದೊಡ್ಡ ಸಮಾಜ ಸೇವೆ ಮಾಡ್ತಾನೆ ಅಂತ ಪ್ರಶಂಸೆ ಮಾಡಿದ. ಹಾಗಾದರೆ ಮೊದಲು ಮಾಡಿದ ಒಬ್ಬ ವ್ಯಕ್ತಿ ಕಾಡಿನ ಮಧ್ಯದಲ್ಲಿ ದೊಡ್ಡ ಬಾವಿಯನ್ನು ತೋಡಿಸಿದ, ಅವನಿಗೆ ಯಾವ ಮರ್ಯಾದೆಯೂ ಸಿಗಲಿಲ್ಲ. ಇವನಿಗೆ ಸಿಕ್ಕಿತು. ಯಾಕೆ ಅಂದರೆ ಅವನು ಮಾಡಿದ ಕರ್ಮ ರಾಜನಿಗೆ ತಿಳಿಲೇ ಇಲ್ಲ, ಇವನು ಮಾಡಿದ ಕರ್ಮ ರಾಜನಿಗೆ ತಿಳಿತು. ಹಾಗಾದರೆ ಋಷಿಗಳು ಹೇಳ್ತಾರೆ, ಕರ್ಮ ಅನ್ನುವಂಥದ್ದು ಆ ಕರ್ಮಕ್ಕೆ ಫಲ ಕೊಡುವ ವ್ಯಕ್ತಿಗೆ ತಿಳಿದಾಗ ಮಾತ್ರ ಫಲ ಸಿಗ್ತದೆ, ಇಲ್ಲದಿದ್ರೆ ಫಲ ಸಿಗೋದಿಲ್ಲ. ಹಾಗಾಗಿ ನಾವು ಮಾಡುವ ಪ್ರತಿನಿತ್ಯದ ಒಂದೊಂದು ಕರ್ಮವೂ ಕೂಡ, ಅಲ್ಲಿಯೂ ಕೂಡ ಗೀತೆಯಲ್ಲಿ ಕೃಷ್ಣದೇವರೇ ತಿಳಿಸುವಂತೆ, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ. ಒಬ್ಬನೇ ಒಬ್ಬ ವ್ಯಕ್ತಿ ಒಂದೇ ಒಂದು ಕ್ಷಣವೂ ಕೂಡ ಕರ್ಮ ಮಾಡದೆ ಸುಮ್ಮನೆ ಇರ್ತಾನೆ ಅಂತ ಇಲ್ಲವೇ ಇಲ್ಲ, ಏನಾರು ಒಂದು ಚೇಷ್ಟೆ ಮಾಡ್ತಾನೆ. ಹೀಗೆ ಕರ್ಮವನ್ನು ಮಾಡದೆ ಯಾರೊಬ್ಬನೂ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರತಿ ಕ್ಷಣವೂ ಯಾವುದಾದ್ರೂ ಒಂದು ಚೇಷ್ಟೆಯನ್ನು ಮಾಡ್ತಾನೇ ಇರ್ತಾನೆ. ಆ ದೃಷ್ಟಿಯಲ್ಲಿ ಕೃಷ್ಣದೇವರದನ್ನು ತಿಳಿಸಿದ್ದಾನೆ. ಆ ಕಾರಣದಿಂದ ಕರ್ಮವನ್ನು ಮಾಡುವಾಗ ಪ್ರತಿಯೊಂದು ಕ್ಷಣದ ಕರ್ಮಕ್ಕೂ ಒಂದು ಫಲ ಇದೆ ಅನ್ನುವ ಎಚ್ಚರ ಬೇಕು. ನೋಡಿ, ಇದನ್ನೇ ನಾವು ಮರೆತು ಬಿಟ್ಟಿರ್ತೇವೆ ಎಷ್ಟೋ ಬಾರಿ. ಕೆಲವೊಮ್ಮೆ ಸುಮ್ಮನೆ ಕೂತಿರ್ತೇವೆ. ಈಗ ಸುಮ್ಮನೆ ಕೂತಿದ್ದೇವೆ, ನಾನೇನೂ ಮಾಡ್ತಾ ಇಲ್ಲ, ಹಾಗಾದ್ರೆ ನಾನು ಕರ್ಮ ಮಾಡಲಿಲ್ಲಲ್ಲ ಅಂತ. ಸುಮ್ಮನೆ ಕೂತದ್ದೇ ಒಂದು ಕರ್ಮ, ಖಾಲಿ ಕೂತಿದ್ದಾನೆ ಅನ್ನೋದೇ ಒಂದು ಕರ್ಮ. ಹಾಗಾದರೆ ಪ್ರತಿಯೊಂದು ಕ್ಷಣವೂ ಒಂದು ಚೇಷ್ಟೆ ನಮ್ಮಿಂದ ನಡೀತಾನೇ ಉಂಟು. ಆ ಚೇಷ್ಟೆಗೆ ಒಂದು ಪುಣ್ಯ ಅಥವಾ ಪಾಪ ಅನ್ನುವ ಫಲ ಇದ್ದೇ ಇದೆ. ಆ ಎಚ್ಚರ ನಮಗೆ ಬೇಕು. ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೇವೆ, ಕೆಲವರು ನೋಡಿ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಕೆಲವರು ಅಲ್ಲಿ ಇಲ್ಲಿ ಬಿದ್ದ ಕಲ್ಲುಗಳನ್ನು ಮತ್ತೊಂದನ್ನು ತಳ್ತಾರೆ, ಅದನ್ನು ಒದಿತಾರೆ, ಇನ್ನೇನೋ ಮಾಡ್ತಾರೆ. ನೋಡಿ, ಸುಮ್ಮನೆ ಪಾಪ ಸಂಪಾದನೆ. ನಾವು ನಡೀತಾ ಇರೋದೇ ತುಳಿಯುವ ಕಾರ್ಯ, ಅದೇ ಒಂದು ಪಾಪ ಸಂಪಾದನೆ. ಅದರ ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಬಿದ್ದ ಪದಾರ್ಥಗಳನ್ನು ಒದ್ದು, ಯಾಕೆ ಎಲ್ಲ ಪದಾರ್ಥಗಳಲ್ಲಿ ಪರಮಾತ್ಮ ಇರ್ತಾನೆ ಅಂತರ್ಯಾಮಿಯಾಗಿ. ಹಾಗಾಗಿ ಯಾವ ಪದಾರ್ಥವನ್ನು ಕಾಲಿನಿಂದ ನಾವು ಸ್ಪರ್ಶ ಮಾಡಬಾರದು. ಆದರೆ ನೋಡಿ, ಇದನ್ನೇ ಮರೆತು ಬಿಡ್ತೇವೆ. ಯಾಕೆಂದ್ರೆ ಅದರಲ್ಲಿ ಏನು, ಇದೇನು ದೊಡ್ಡ ಯಜ್ಞಯಾಗಾದಿ ಸತ್ಕರ್ಮವೋ ಅಥವಾ ದೊಡ್ಡ ಹತ್ಯೆ ಮೊದಲಾದ ಪಾಪವೋ ಅಲ್ಲ ಅಲ್ಲ ಅಂತ ಹೀಗೆ ವಿಚಾರ ಮಾಡ್ತೇವೆ ನಾವು. ಅದರ ಆಲೋಚನೆ ಮಾಡಬೇಕಾದ್ದೇನೆಂದರೆ, ಪ್ರತಿಯೊಂದು ಕ್ಷಣ ನಾವು ಮಾಡತಕ್ಕಂತಹ ವ್ಯಾಪಾರವೂ ಕೂಡ ಪುಣ್ಯವೋ ಪಾಪವೋ ಸಾಧನವಾಗಿರ್ತದೆ. ಆ ದೃಷ್ಟಿಯಲ್ಲಿ ಪ್ರತಿ ಕ್ಷಣವೂ ನಾವು ಮಾಡುವಂತಹ ಕರ್ಮ ಸರಿಯಾಗಿದೆಯೋ ತಪ್ಪಾಗಿದೆಯೋ, ಇದು ಪುಣ್ಯಕರವೋ ಪಾಪಕರವೋ ಅನ್ನೋ ಎಚ್ಚರದಿಂದ, ಆ ವಿಮರ್ಶೆಯಿಂದ ಅನುಷ್ಠಾನ ಮಾಡಬೇಕು. ಹೀಗೆ ಕರ್ಮವೇ ಫಲ ಕೊಡ್ತದೆ ಎನ್ನುವಂತಹ ಒಂದು ವಾದ ಏನಿದೆ, ಇದನ್ನು ಅಲ್ಲಗಳೆದು ಕರ್ಮಾಧ್ಯಕ್ಷನಾಗಿ ಪರಮಾತ್ಮ ಕರ್ಮವನ್ನು ನೋಡಿ ಆ ಕರ್ಮಕ್ಕನುಗುಣವಾಗಿ ಫಲವನ್ನು ಕೊಡ್ತಾನೆ ಎನ್ನುವ ತತ್ವಜ್ಞಾನವನ್ನು ಭಗವದ್ಗೀತೆ ಕೊಟ್ಟಿದೆ. ಇದೇ ರೀತಿ ಕರ್ಮವೇ ಸಾಕು ಅಂತ ವಾದ ಮಾಡಿದಂತೆ ಜ್ಞಾನ ಒಂದೇ ಸಾಕು ಅಂತ ಹೇಳತಕ್ಕ ವಾದಗಳು ಇದೆ. ಜ್ಞಾನ ಒಂದು ಸಾಕು. ನೀವು ಮೋಕ್ಷಕ್ಕೆ ಹೋಗಬೇಕು ಅಂದರೆ ಈಗ ಅಜ್ಞಾನಾವಸ್ಥೆಯಲ್ಲಿದ್ದೀರಿ, ಪರಮಾತ್ಮ ಪರಬ್ರಹ್ಮ ಅವನು ಹೇಗಿದ್ದಾನೆ ಅಂತ ನಿಮಗೆ ಗೊತ್ತಿಲ್ಲ, ಅವನ ಸ್ವರೂಪವೇ ನೀವು. ಆದರೆ ಅಜ್ಞಾನಾವಸ್ಥೆಯಲ್ಲಿ ಇರೋದರಿಂದಾಗಿ ನಿಮಗದು ಯಾವುದರ ಪರಿಚಯವೂ ಆಗ್ತಾ ಇಲ್ಲ. ಯಾವಾಗ ಜ್ಞಾನ ಬರ್ತದೆ ಆಗ ಅಜ್ಞಾನ ನಿವೃತ್ತಿ ಆಗ್ತದೆ, ಮೋಕ್ಷ. ಈಗ ಒಬ್ಬ ಕತ್ತಲೆಯಲ್ಲಿ ಒಂದು ಹಗ್ಗವನ್ನು ತುಳಿತಾನೆ. ತುಳಿದಾಗ ಅವನಿಗೆ ಅನಿಸ್ತದೆ, ಅಯ್ಯೋ ನಾನು ಹಾವು ತುಳಿದು ಬಿಟ್ಟೆ ಅಂತ ಹೆದರಿಕೆ ಆಗ್ತದೆ. ಆ ನಂತರ ದೀಪ ಬರ್ತದೆ, ಬೆಳಕಾಗ್ತದೆ, ಲೈಟ್ ಬರ್ತದೆ, ನೋಡ್ತಾನೆ, ಅಯ್ಯೋ ಇದು ಹಗ್ಗ ಹಾವಲ್ಲ. ಹಾಗಾದರೆ ಮೊದಲು ಅವನಿಗೆ ಇದು ಹಗ್ಗ ಅನ್ನುವ ಜ್ಞಾನ ಬರುವುದಕ್ಕೂ ಮೊದಲು ಹಾವು ಅಂತ ಭ್ರಮಿಸಿದ್ನಲ್ಲ, ಆಗ ಅವನಿಗೆ ಹೆದರಿಕೆ ಇತ್ತು, ಅಯ್ಯೋ ಹಾವು ತುಳಿದು ಬಿಟ್ಟೆ ಏನಾಗ್ಬಿಡ್ತದೋ ಅನ್ನೋ ಹೆದರಿಕೆ ಇತ್ತು. ಯಾವಾಗ ಆ ಹೆದರಿಕೆ ಹೋಯಿತು ಅಂದರೆ, ಯಾವಾಗ ಇದು ಹಾವು ಅನ್ನುವ ಅಜ್ಞಾನ ಹೋಯಿತು, ಇದು ಹಗ್ಗ ಅನ್ನುವ ಜ್ಞಾನ ಬಂತು, ಆಗ ಅವನಿಗೆ ಹೆದರಿಕೆ ಹೋಯಿತು. ಹಾಗೆ ಸಂಸಾರವೆಂಬಂತಹ ಈ ನಾನಾ ವಿಧವಾದ ದುಃಖ, ಜೀವನದ ಕಷ್ಟ, ಕಾರ್ಪಣ್ಯ ಇದೆಲ್ಲ ಬಂದದ್ದು ಯಾಕೆ? ಅಜ್ಞಾನದಿಂದ. ನಾನು ಪರಬ್ರಹ್ಮ ಸ್ವರೂಪ, ನನಗೆ ಯಾವ ಕಷ್ಟ ಕಾರ್ಪಣ್ಯಗಳೂ ಇಲ್ಲ, ಅಜ್ಞಾನದಿಂದ ಈ ಸ್ಥಿತಿಯಲ್ಲಿ ಇದ್ದೇನೆ. ಯಾವಾಗ ನಾನು ಪರಬ್ರಹ್ಮ ಸ್ವರೂಪ ಅನ್ನುವ ಎಚ್ಚರವಾಗ್ತದೆ, ಆಗ ಈ ಕಷ್ಟ ಕಾರ್ಪಣ್ಯಗಳು ಯಾವುದೂ ಇಲ್ಲ ಅಂತ ತನ್ಮೂಲಕವಾಗಿ ಮೋಕ್ಷ ಹೊಂದಲಿಕ್ಕೆ ಜ್ಞಾನ ಒಂದೇ ಸಾಕು, ಕರ್ಮ ಬೇಡ ಅಂತ ಒಂದು ವಾದ ಇದೆ. ನೋಡಿ, ಎಷ್ಟೆಷ್ಟು ರೀತಿಯ ವಿಚಿತ್ರ ವಿಚಿತ್ರವಾದ ವಾದಗಳು ಈ ಭಾರತೀಯರಲ್ಲೇ ಬಂದಿದೆ. ಕಾರಣ ಏನು ಅಂದರೆ ಒಬ್ಬೊಬ್ಬರ ಬುದ್ಧಿ ದೃಷ್ಟಿಕೋನ ಒಬ್ಬೊಬ್ಬರದೊಂದೊಂದು ರೀತಿ. ಆದರೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅವರವರಿಗೆ ಅವರವರು ತೋಚಿದ್ದು ಸಾವಿರ ಹೇಳ್ಬೋದು, ಆದರೆ ವ್ಯವಸಾಯಾತ್ಮಿಕ ಬುದ್ಧಿ ರೇಖೇಹ ಕುರುನಂದನ. ಶಾಸ್ತ್ರೀಯವಾದ ದೃಷ್ಟಿಯಲ್ಲಿ ಆಲೋಚನೆ ಮಾಡಿದರೆ ಮೋಕ್ಷ ಮಾರ್ಗ ಇರೋದು ಒಂದೇ ರೀತಿಯಲ್ಲಿ, ಅದು ಹಲವು ದಾರಿಗಳಿಲ್ಲ, ಅದಕ್ಕೆ ಒಂದೇ ಮಾರ್ಗ ಅದು. ಆ ಮಾರ್ಗಕ್ಕೆ ಹೋಗಲಿಕ್ಕೆ ನಿಮಗೆ ಬೇರೆ ಬೇರೆ ಸಾಧನಗಳಿದೆ, ಈ ರೀತಿಯಲ್ಲಿ ಹೋಗೋದೋ ಈ ರೀತಿಯಲ್ಲಿ ಹೋಗೋದೋ ಅಂತ ಸಾಧನಗಳಿದೆ, ಮಾರ್ಗ ಮಾತ್ರ ಒಂದೇ. ಆ ಮಾರ್ಗದಲ್ಲಿ ನೀವು ಬಸ್ನಲ್ಲಿ ಹೋಗ್ಬೋದು, ಆಟೋದಲ್ಲಿ ಹೋಗ್ಬೋದು, ಬೈಕಲ್ಲಿ ಹೋಗ್ಬೋದು, ನಡ್ಕೊಂಡು ಹೋಗ್ಬೋದು, ಹೇಗಾದರೂ ಹೋಗ್ಬೋದು, ಮಾರ್ಗ ಮಾತ್ರ ಒಂದೇ. ಹಾಗಾಗಿ ಕೃಷ್ಣ ಪರಮಾತ್ಮ ಕರ್ಮ ಜ್ಞಾನ ಇವುಗಳೆರಡರ ಅವಶ್ಯಕತೆ ಎಷ್ಟಿದೆ, ಸಾಧಕನಾದಂಥವನು ಕರ್ಮವನ್ನೂ ಅನುಷ್ಠಾನ ಮಾಡಬೇಕು, ಭಕ್ತಿಯನ್ನೂ ಮಾಡಬೇಕು, ದೇವರ ವಿಶೇಷವಾದ ಮಾಹಾತ್ಮ್ಯ ಜ್ಞಾನವೂ ಬೇಕು, ಆಗ ಮಾತ್ರ ಮೋಕ್ಷ ಲಭಿಸ್ತದೆ ಎನ್ನುವಂಥ ತತ್ವವನ್ನು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಚೆನ್ನಾಗಿ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ದೇವರು ಗೀತೆಯಲ್ಲಿ ಕೊಟ್ಟಂತಹ ಸಂದೇಶಗಳೇನಿದೆ ಇದನ್ನು ನಾವು ತಿಳಿದಾಗ ಮಾತ್ರ ಗೀತೆಯ ಪ್ರವೃತ್ತಿ ಹೇಗಾಯಿತು, ಗೀತೆಯ ಉದ್ದೇಶ ಏನು, ಗೀತೆ ಯಾವ ವಿಷಯಕವಾದ ಶಾಸ್ತ್ರ ಅನ್ನೋದು ನಮಗೆ ಸ್ಪಷ್ಟವಾಗ್ತದೆ.